Hello.
Hello hello.
Hello.
ನಮಸ್ತೆ ಸರ್.
ಹಾಂ, ಹೇಳಿ.
ನಳಿನಿ ಅವ್ರಿಲ್ವಾ?
ಯಾರು?
ನಾನು yogesh ಅಂತ, janasnehi ನಿರಾಶ್ರಿತರ ಆಶ್ರಮದಿಂದ.
ಹಾಂ ಹಾಂ.
ನೀವ್ಯಾರು ಮಾತಾಡೋದು?
ಹಾಂ, ನಾವು ಅವ್ರ ಹಸ್ಬೆಂಡು, ಹೇಳಿ.
ಹಸ್ಬೆಂಡಾ? ಮೇಡಮ್ ಇಲ್ವಾ ಸರ್?
ಹಾಂ, ಒಂದು ನಿಮಿಷ.
ಹಲೋ.
ಹಲೋ, ನಮಸ್ತೆ ಅಮ್ಮ.
ಹಾಂ, ಹೇಳಿ ಸರ್.
ನಾನು yogesh ಅಂತ ಮಾತಾಡೋದು.
ಹಾಂ, ಹೇಳಿ ಸರ್.
ಹಿಂದೆ ಒಂದ್ಸತಿ ಫೋನ್ ಮಾಡಿದ್ದೆ ನಿಮಗೆ,
ಹಾಂ, ಹೇಳಿ.
ಗೊತ್ತಾಯ್ತಾ ಯಾರು ಅಂತ?
ಹಾಂ, ಹೇಳಿ ಸರ್.
ಆಶ್ರಮದಿಂದ.
ಹಾಂ, ಹೇಳಿ.
ಅದೇ ನಿಮ್ಮ ಅಮ್ಮ ಇದ್ದಾರೆ, ಬಂದು ಕರ್ಕೊಂಡೋಗಿ ಅಂತ ಫೋನ್ ಮಾಡಿದ್ದೆ ನಾನು. ಎಷ್ಟು, ಒಂದು 7-8 ತಿಂಗಳು ಹಿಂದೆ ಅನ್ಕೋತೀನಿ.
ಹಾಂ.
ಇವಾಗ ಆಶ್ರಮಕ್ಕೆ ಬಂದು ಒಂದು 9-10 ತಿಂಗಳಾಯ್ತು. ಯಾಕಮ್ಮ ಬರಲಿಲ್ಲ?
ಸರ್, ಅವ್ರನ್ನ ಕರ್ಕೊಬಂದು ಇಟ್ಕೊಂಡು ನಾವೆಲ್ಲಿ ನೋಡ್ಕೊಳಕ್ ಆಗಲ್ಲ ಸರ್, ಅದಕ್ಕೇನೆ ಬಂದಿಲ್ಲ ಸರ್.
ಯಾಕೆ ನೋಡ್ಕೊಳಕ್ಕಾಗಲ್ಲಮ್ಮ? ಅಪ್ಪ ಅಮ್ಮನ್ನೇ ನೋಡ್ಕೊಳಕ್ಕಾಗಲ್ವೇನಮ್ಮ?
ನಾನು ನೋಡ್ಕೊಳ್ಳೋದೇ ಕಷ್ಟ ಸರ್, ಅವ್ರನ್ನ ಎಲ್ಲಿ ಕರ್ಕೊಬಂದು ಇಟ್ಕೊಂಡು ನೋಡ್ಕೊಳ್ಳೋದು.
ಹ್ಮ್ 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 ಏನಿಲ್ಲಮ್ಮ, ಇವಾಗ ನಿಮ್ಮ ತಮ್ಮ ಮತ್ತೆ ಇಲ್ಲಿಗೆ ಅಮ್ಮ ಬಂದು ಒಂದು 10 ತಿಂಗಳಾಗ್ತಾ ಇದೆ.
ಹಾಂ.
ಇವಾಗ ನಿಮ್ಮ ಅಮ್ಮ ಅವರು ಒಂದು ಅರ್ಧ ಗಂಟೆ ಹಿಂದೆ ತೀರೋಗಿದಾರಮ್ಮ. ಹ್ಮ್.
ಯಾವಾಗ ಸರ್?
ಈಗ ಒಂದು ಅರ್ಧ ಗಂಟೆ ಆಯ್ತಮ್ಮ ತೀರೋಗಿ. ಹಲೋ.
ಹಾಂ.
ಅದೇ ಒಂದು ಅರ್ಧ ಗಂಟೆ ಆಗಿದೆ ತೀರೋಗಿ. ಏನ್ ಮಾಡ್ತೀರಾ ಅಂತ ಕೇಳಕ್ ಫೋನ್ ಮಾಡಿದ್ದೀನಿ.
ಅದೇ ಬಂದರೆ ನೋಡಕ್ ಬಿಡ್ತೀರಾ ಸರ್?
ಹಾ, ಏನಮ್ಮ?
ಬಂದರೆ ಮುಖ ನೋಡಕ್ ಬಿಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಅಯ್ಯೋ ಬನ್ನಿ ಅಮ್ಮ, ಅದ್ರಲ್ಲೇನಂತ. ಈಗಲೂ ನೀವು ಮಕ ನೋಡಕ್ ಬರ್ಲಿಲ್ಲ ಅಂದ್ರೆ ಮನುಷ್ಯರಾಗಕ್ಕೆ ಸಾಧ್ಯ ಇಲ್ವಲ್ಲ. ಹ್ಮ್.
ಹಲೋ.
ಹಲೋ.
ಹಾಂ.
ಹಾ, ಅದೇ ಸರ್, ಇವಾಗ ಒಂದು ಹಾಫ್ ಅನ್ ಅವರ್ ಹಿಂದೆ ಅವ್ರ ತಾಯಿ ತೀರೋಗಿದ್ದಾರೆ.
ಹಾಂ.
ಅದಕ್ಕೆ ನಿಮ್ಮ ನಂಬರು ಹುಡುಕಿ ಹೆಂಗೋ ಕಷ್ಟಪಟ್ಟು ತಗೊಂಡು ಇವಾಗ ಫೋನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ.
ಏನ್ ಮಾಡ್ಬೇಕು ಸರ್?
ಹಾಂ, ಬರ್ತೀವಿ ಸರ್. ಎಲ್ಲಿ ಬರುತ್ತೆ ಇದು ashrama?
ಓಕೆ, ಒಂದು ವರ್ಷದಿಂದ ಗೊತ್ತಿಲ್ವಾ ಸರ್ ಎಲ್ಲಿದೆ ashrama ಅಂತ ಇದು?
ಸರ್ ಗೊತ್ತಾ, ಅವ್ರ ಮಗನೂ ಜೊತೆಲೇ ಇರಬೇಕಲ್ಲ ಸರ್.
ಅಲ್ಲ, ಜೊತೆಲಿ ಇದ್ದಾನೆ, ಅದಕ್ಕೆ ಕೇಳ್ತೇವೆ.
ಹ್ಞೂ.
ಅಕ್ಕನೂ ಬೇಕಲ್ಲ ಸರ್, ಅದಕ್ಕೆ ಮಾಡಿದ್ದೀನಿ.
ಹಾಂ.
ಮಗ ಇದ್ದಾನೆ ಅಂತ ಬರ್ಲಿಲ್ವಾ ನೀವು?
ಇಲ್ಲ ಸರ್, ಅದು ಇಲ್ಲಿ ಬೇರೆ ಏನೋ ಪ್ರಾಬ್ಲಮ್ ಆಗಿತ್ತು. ಅವರು ಇಲ್ಲಿ ಇದ್ದಾಗ ತುಂಬ ಅವ್ರದ್ದು ಡ್ರಿಂಕಿಂಗ್ ಪ್ರಾಬ್ಲಮ್ಮು ಅದೆಲ್ಲ ಇತ್ತು ಅವ್ರದ್ದು.
ಹಾ ಹಾ, ಮತ್ತೆ ashrama ಎಲ್ಲಿ ಅಂತ ಕೇಳ್ತೀರಾ, ಗೊತ್ತೇ ಇಲ್ವಾ ಹಂಗಾದ್ರೆ ashrama ಎಲ್ಲಿದೆ ಅಂತ? ಹ್ಮ್
ashrama ಇಲ್ಲೇ ಇದೆ ಅಂತ ಗೊತ್ತಿಲ್ಲ ಸರ್ ನಮಗೆ.
ಹ್ಮ್ ಲಾಸ್ಟ್ ಟೈಮ್ ಫೋನ್ ಮಾಡಿ ನಾನೇ ಹೇಳಿದ್ದೀನಲ್ಲ ಸರ್.
janasnehi ashrama.
7 ತಿಂಗಳಿಂದ ನಾನೇ ಫೋನ್ ಮಾಡಿದ್ದೀರಲ್ಲ ನಿಮ್ಮ ಮನೆಗೆ.
ಹ್ಞೂ.
ಹ್ಮ್. ಏನ್ ಮಾಡ್ಬೇಕು ಸರ್ ಇವಾಗ?
ಅದೇ ಸರ್, ಬರ್ತೀವಿ.
ಯಾವಾಗ?
ಹೊರಡ್ತೀವಿ ಸರ್ ಇವಾಗ.
nelamangala sondekoppa janasnehi ನಿರಾಶ್ರಿತರ ashrama ಅಂತ ಇರೋದು.
ಹಾಂ ಹಾಂ.
ಬಂದು ಬಾಡಿ ಎತ್ಕೊಂಡು ಹೋಗ್ತೀರಾ ಸರ್?
ಹಾಂ.
ಕೊಡಿ ಕೊಡಿ ಅವ್ರ ಕೈಗೆ.
ಹಲೋ.
ಬಂದು ಬಾಡಿ ಎತ್ಕೊಂಡು ಹೋಗ್ತೀರಮ್ಮ?
ಮನೇಲಿ ಕೇಳಿ ನೋಡ್ತೀನಿ ಸರ್.
ಕೇಳಿ ನೋಡ್ಬೇಕಮ್ಮ, ಬಾಡಿ ಎತ್ಕೊಂಡು ಹೋಗಕ್ಕೂನು. ಹಾ, ಎಂತ ದುರ್ಸ್ಥಿತಿ ನೋಡಿ ಎತ್ತ ತಂದೆ ತಾಯಿದಿರ್ಗೆ. ಹಾ, ಹಲೋ ಹಲೋ
ಹಲೋ.
ಎಂತ ದುರ್ಸ್ಥಿತಿ ಸರ್, ಎತ್ತು ತಂದೆ ತಾಯಿದ್ರು ಬಾಡಿ ತಗೊಂಡೋಗಿ ಕೇಳಿ ನೋಡ್ತೀನಿ ಅಂತಾರಲ್ಲ, ಏನ್ ಹೇಳೋದು ನಾನು?
ಅದೇ ಸರ್, ನಮಗೂ ಇಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ.
ಏನ್ ಮಾಡ್ಬೇಕು ಹೇಳಿ? ಖರ್ಚು ವೆಚ್ಚಗಳೆಲ್ಲ ನಾನೇ ನೋಡ್ಕೊಂತೀನಿ, ತಗೊಂಡೋಗ್ತೀರಾ?
ಇಲ್ಲ ಸರ್, ಅದೇ ಹೊರಡ್ತೀವಿ, ಇವಾಗ ಬರ್ತೀವಿ.
ಹಾ, ಲೇಟ್ ಆದ್ರೆ ತುಂಬಾ ಹೊತ್ತು ಇಡಕ್ಕಾಗಲ್ಲ ಸರ್ ನಮ್ಗೆ. ಎಷ್ಟೊತ್ತಾಗತ್ತೆ ಬರಕ್ಕೆ?
ಇಲ್ಲ ಇಲ್ಲ, ಇವಾಗಲೇ ಹೊರಡ್ತೀವಿ.
ಏನ್ ಡಿಸೈಡ್ ಮಾಡ್ಕೊಂಡ್ ಬನ್ನಿ.
ಹಾಂ.
ಈಗ ಯಾಕಂದ್ರೆ ಎಲ್ಲ ಹಾಸ್ಪಿಟ್ಲ್ ಕಳಿಸ್ಬೇಕಾಗತ್ತೆ, ಫಾರ್ಮಾಲಿಟೀಸ್ ಇರುತ್ತೆ, ಪೊಲೀಸ್ ಸ್ಟೇಷನ್ಗೆಲ್ಲ ಇನ್ಫಾರ್ಮ್ ಮಾಡ್ಬೇಕಾಗತ್ತೆ, ಫಾರ್ಮಾಲಿಟೀಸ್ ಇದೆ.
ಹಾಂ ಹಾಂ.
ನೀವು ಯಾವ್ದಕ್ಕೂ ನನಗೆ ಪಟ್ಟ ಅಂತ ಹೇಳಿದ್ರೆ, ನೀವೇನ್ ಬಾಡಿ ಎತ್ಕೊಂಡು ಹೋಗ್ತೀರಾ ಅಂದ್ರೆ ಅಲ್ಲಿಗೇನ್ ವ್ಯವಸ್ಥೆ ಬೇಕೋ ನಾನು ಮಾಡ್ತೀನಿ, ಖರ್ಚು ವೆಚ್ಚಗಳೆಲ್ಲ ಬೇಕಾದ್ರೆ ನಾನು ಕೊಡ್ತೀನಿ.
ಹಾಂ ಸರ್.
ಹಾ,
ಹಾಂ ಹಾಂ, ನೋಡ್ತೀವಿ ಸರ್ ಇವಾಗಲೇ.
ಏನ್ ಡಿಸೈಡ್ ಮಾಡಿ ನಂಗೆ ಹೇಳಿ.
ಹಾಂ.
ಸರಿ ಆಯ್ತು, ಬೇಗ ಬರಬೇಕು. janasnehi ನಿರಾಶ್ರಿತರ ashrama, nelamangala, sondekoppa.
ಹಾಂ ಹಾಂ ಸರಿ.
ಆಯ್ತು, ಓಕೆ.